ವಾಸವಿ ಪಬ್ಲಿಕ್ ಸ್ಕೂಲ್, ಕೋಟೆ ರಸ್ತೆ, ಶಿವಮೊಗ್ಗ. 2025-26ನೇ ಸಾಲಿನ ನರ್ಸರಿಯಿಂದ 10ನೇ ತರಗತಿಯವರೆಗೆ ಅಡ್ಮಿಷನ್ ಆರಂಭವಾಗಿದೆ. ಆತ್ಮವಿಶ್ವಾಸದ ಶಿಕ್ಷಣಕ್ಕಾಗಿ ನಿಮ್ಮ ಮಕ್ಕಳನ್ನು ವಾಸವಿ ಪಬ್ಲಿಕ್ ಸ್ಕೂಲ್ಗೆ ದಾಖಲಿಸಿ. ಸಂಪರ್ಕಿಸಿ 9742151421, 9916514066.
ಇನ್ನು ಮನದ ಕಡಲು ಬಗ್ಗೆ ಹೇಳಬೇಕು ಅಂದರೆ, EK entertainers ನಿಮ್ಗೆ ಎಲ್ಲರಿಗೂ ಗೊತ್ತು. ನಿಮ್ಮ ಮಲ್ಲಿಕಾರ್ಜುನ ಚಿತ್ರಮಂದಿರ ಈ ಊರಲ್ಲಿ ಹತ್ತತ್ರ 200 ದಿನಗಳವರೆಗೆ ಓಡಿದ ಸಿನಿಮಾ ಅದು. ನಮ್ಮ ಕೃಷ್ಣಪ್ಪನವರು, ನಮ್ಮ ಗಂಗಣ್ಣ, ಪ್ರತಾಪ್ ರವಿತಾಪೆ ಇದೆಲ್ಲ ಒಂದು ಟೀಮು. ಸಾಕಷ್ಟು ಸತಿ ಈ ಊರಿಗೆ ಬಂದು ಹೋಗಿದ್ದೀವಿ. ನಾನು, ಗಂಗಣ್ಣ, ಗಣೇಶ್ ಬಂದಿದ್ದಾರೆ. ಎಲ್ಲರ ಜೊತೆಗೆ ಇಲ್ಲಿ ಬಂದು ಥಿಯೇಟರ್ ವಿಸಿಟ್ ಮಾಡೋದು, ಈ ಪ್ರೆಸ್ ಮೀಟ್ ಮಾಡೋದು, ಆಮೇಲೆ ತೀರಾ ಈ ಭಾಗದ ಪ್ರೆಸ್ನವರ ಜೊತೆ ಫೋನಲ್ಲಿ ಸಾಕಷ್ಟು ಇಂಟರ್ವ್ಯೂಗಳನ್ನ ಕೊಡ್ತಿದ್ವಿ ಅವಾಗ. ಇಲ್ಲಿ ಮಾತ್ರ ಒಂದು ಸ್ಪೆಷಲ್ ಟ್ರೀಟ್ಮೆಂಟ್ ಶುರುವಾಯಿತು ಮುಂಗಾರು ಮಳೆ ಸಿನಿಮಾಗೆ. ಇಲ್ಲಿ ನನ್ಗೆ ಚೆನ್ನಾಗಿ ನೆನಪಿದೆ, ನಾನು ಒಬ್ಬನೇ ಪ್ರವಾಸಕ್ಕೆ ಬಂದಿದ್ದೆ. ಅದು ರಿಲೀಸ್ ಆಗಿ ಒಂದು 10 ದಿವಸ ತುಂಬ ಆತಂಕ ಆಗೋಯಿತು. ಒಂದು ಸುಧಾ ಪತ್ರಿಕೆಗೆ ಒಂದು ಆರ್ಟಿಕಲ್ ಬರೀತಾ ಬರೀತಾ ನಾನು ಈ ಕೋಣಂದೂರು ಇನ್ಸ್ಪೆಕ್ಟರ್ ಒಬ್ಬರು ನಮ್ಮ ಗಂಗಣ್ಣನ ತುಂಬ ಆಪ್ತರು, ಪರಮೇಶ್ವರ್ ಅಂತ, ತಮಗೂ ಎಲ್ಲ ಗೊತ್ತಿರ್ಬೋದು ಅವರು. ಅವ್ರ ಜೊತೆಗೆ ಆಮೇಲೆ ನನಗೊಬ್ಬ ಡ್ರೈವರ್ ಇದ್ದ, ವಿಷ್ಣು ಅಂತ, ಆತ ಹೋಗ್ಬಿಟ್ಟ. ಒಬ್ಬನೇ ನಾನು ಮೆಗಾಫೋನ್ ಹಿಡ್ಕೊಂಡು ಪ್ರತಿ ಕಾಲೇಜ್ಗಳು, ಆಯಾ ತಾಲೂಕುಗಳಲ್ಲಿರೋ ಪ್ರೆಸ್ನವ್ರನ್ನ ಮೀಟ್ ಮಾಡಿದ್ದೆ. ಎಲ್ಲ ನೆನ್ನೆ ಮೊನ್ನೆ ನಡೆದಂಗಿದೆ, 17-18 ವರ್ಷ ಆಯಿತು ಅಂತಲೇ ಅನ್ನಿಸ್ತಿಲ್ಲ ನನಗೆ. ಸೊ ಅದೊಂದು ಏನೋ ಒಂದು ಕನೆಕ್ಷನ್ ಇದೆ ಮಲೆನಾಡಿಗೂ ಚಿತ್ರೋದ್ಯಮಕ್ಕೂ. ಸೊ ಆವತ್ತಿನಿಂದ ಇವತ್ತಿನವರೆಗೆ ಕೃಷ್ಣಪ್ಪ ಒಂದು ಮಾತು ಹೇಳ್ತಾನೆ ಇದ್ರು. ನಾನು ತುಂಬ ಸತಿ ಸಿಕ್ಕಿಲ್ಲ ಅವರಿಗೆ. ಯಾರೂ ಒಪ್ಪದೇ ಇರೋದು ಹೊಸಬ್ರದ್ದು, ಅದು ಬಡಕಲು ಕುದುರೆ ಆದರೂ ಪರವಾಗಿಲ್ಲ, ಹುಲ್ಲಾಕ್ತೀನಿ ನಿನಗೆ, ಯಾರು ಒಪ್ಪದೇ ಇರೋದು ಏನಾದ್ರು ಇದ್ರೆ ನನ್ನ ಹತ್ರ ಬಾ ಅಂತ ಅವಾಗ ಅವಾಗ ಹೇಳ್ತಾನೆ ಇದ್ರು. ನಾನು ಒಂದು 20 ಚಿಲ್ಲರೆ ವಯಸ್ಸು ಹುಡುಗನ ತುಂಬ ಹುಡುಕಿ ಹುಡುಕಿ ಸಿಗದೆ ಅವನಿಗೊಂದು ಕಥೆ ಮಾಡ್ಕೊಂಡಿದ್ದೆ. ಒಂದಿಷ್ಟು ಅದ್ಭುತ ಜಾಗಗಳನ್ನು ಅಂದ್ಕೊಂಡ್ಬಿಟ್ಟಿದ್ದೆ, ಇಲ್ಲೆಲ್ಲ ಚಿತ್ರೀಕರಣ ಮಾಡಬೇಕು ಅಂತ. ಹುಡುಗ ಸಿಗದೆ ಸಿನಿಮಾ ನಿಲ್ಲಿಸ್ಬಿಟ್ಟಿದೆ. ಬೇಡ ಅಣ್ಣ, ಶುರು ಮಾಡೋದು ಬೇಡ ಅಂತ ಕೃಷ್ಣಪ್ಪಣ್ಣಗೆ, ಗಂಗಾಧರ್ ಅವರಿಗೆ ಹೇಳಿ, ಇದು ಇಲ್ಲಿಗೆ ಮುಗಿದ ಅಧ್ಯಾಯ, ಇನ್ಯಾವ್ದಾದ್ರು ಬೇರೆ ಕಡೆ ಹೋಗೋಣ ಅತ್ಲಾಗೆ ಅಂತಿದ್ದಾಗ ಒಂದು ಮಧ್ಯರಾತ್ರಿ ಇವನು ಏನೋ ಕಾರಣಕ್ಕೆ ಇವರ ತಾಯಿ ನನಗೆ ಫೋನ್ ಮಾಡಿದ್ರು, ಒಂದು ಟೈಟ್ಲ್ ಬೇಕು ಅಂತೆಲ್ಲ.
ನಾನು ಅವನು ಏನು ಮಾಡ್ತಾ ಇದ್ದಾನೆ ಈಗ ಅಂದೆ. ನಾನು ಇವನಿಗೆ ಫೋನ್ ಮಾಡಿದೆ, ನಂಬರ್ ಇತ್ತು, ಫೋಟೋಸ್ ಕಳಿಸು ಅಂತ ಹೇಳಿದೆ. ಅಂತ ನಾನು ನೋಡ್ತಿದ್ದಂಗೆ ನನಗೆ ಅನ್ನಿಸ್ತಿತ್ತು ಕರೆಕ್ಟಾಗಿದೆ, 20 ಚಿಲ್ಲರೆ, ಹೆಸರು ಬೇರೆ ಸುಮುಖ, ಮೂತಿನೂ ಚೆನ್ನಾಗಿದೆ, ಇದನ್ನು ಇಮ್ಮಿಡಿಯೇಟಾಗಿ ಕೃಷ್ಣಪ್ಪನ ತೋರಿಸ್ಬೇಕು ಅಂತೇಳಿ ಇವನಿಗೆ ಏನೂ ಹೇಳಲಿಲ್ಲ. ಮುಂಬೈ ಬೇರೆ ಸೇರ್ಕೊಂಡ್ಬಿಟ್ಟಿದ್ದ, ಅಖಂಡ ಪ್ರತಿಭಾವಂತ, ಪೃಥ್ವಿ ಥಿಯೇಟ್ರು, ನ್ಯಾಷನಲ್ ಲೆವೆಲಿನ ನಾಟಕಗಳು, ಆ ಭಾಷೆಗಳನ್ನೆಲ್ಲ ಕಲಿತು ಸ್ಟೇಜೆಲ್ಲ ಅಲ್ಲಾಡಿಸಿದಂಥ ಒಂದು ಪರಾಕ್ರಮ ಮೆರೆದಿರೋದು ಒಂದಿಷ್ಟು ವೀಡಿಯೋ ಕಳಿಸ್ತಾರೆ. ಅದೇ ಸ್ವಲ್ಪ ಓವರ್ ಕ್ವಾಲಿಫೈಡ್ ಇದ್ದಂಗೆ ಇದನ್ನು ತಡಿ ಅಂತ ಹೇಳಿ ಕೃಷ್ಣಪ್ಪನವರಿಗೆ ಫೋಟೋ ತೋರಿಸ್ದೆ. ಸರಿ ಒಂದ್ಸತಿ ನೋಡೋಣ ಅಂದರು. ಬಿಟ್ಬಿಟ್ಟಿದ್ದೀವಿ ನಾವು, ಯಾವ ಹುಡುಗ ಸಿಕ್ಕಿಲ್ಲ ಅಂದ್ರೆ ಇನ್ನೇನು ಮಾಡ್ತೀವಿ ನೀನು ಅಂತ ಕೃಷ್ಣಪ್ಪನೂ ಹೇಳಿದರು. ಕಾರ್ ಇಳಿದು ಬರ್ತಾ ಇದ್ದವ್ರು ಕಿಟಕಿ ನೋಡಿದ್ರು, ಆಗ್ತಾ ನೋಡಿ ಇವನು ಅಂತಂದ್ಬಿಟ್ರು. ಒಂದು 10-15 ಜನ ಹುಡುಗನ ತೋರ್ಸಕ್ಕೆ ಹೇಳಿರಲಿಲ್ಲ ಅವರು. ಗಂಗಾಧರ ಅಷ್ಟೇ ಇಮ್ಮಿಡಿಯೇಟ್ ಡಬಲ್ ಟಿಕ್ ಕೊಟ್ಬಿಟ್ರು. ಅವತ್ತಿಂದ ಶುರುವಾಗಿ ಆಲ್ಮೋಸ್ಟ್ ಒಂದು 8-10 ತಿಂಗಳು ಮೇಲೇನೆ, ವರ್ಷನೇ ಆಯಿತು ಅಂದ್ಕೋತೀನಿ.